ಕರ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ವಂದನೆಗಳು ಪ್ರಿಯರೇ. ಈ ವಿಡಿಯೋನು ಬಹಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಇದು ಒಂದು ಮಾಹಿತಿ ಥರ ಇರುತ್ತೆ. ನಮಗೆಲ್ರಿಗೂ ಗೊತ್ತಿರಂಗೆ ಮತ್ತೆ DONALD TRUMP ಅವರು ಪ್ರೆಸಿಡೆಂಟ್ ಆಗಿ ಆಯ್ಕೆಯಾಗಿದ್ದಾರೆ. ನೀವು ಸಹ ತಮ್ಮನೇಲಿ ಓದಿರ್ತೀರ, ಪ್ರಮಾಣ ವಚನ ಸ್ವೀಕರಿಸಿದ trump ಎರಡು ಬೈಬಲ್ ಉಪಯೋಗಿಸಿದ್ದು ಯಾಕೆ ಅಂತ. ಪ್ರಮಾಣ ವಚನವನ್ನು ಸ್ವೀಕರಿಸಿದಂಥ ಸಮಯದಲ್ಲಿ ಏತಕ್ಕೆ ಟ್ರಂಪ್ನವರು ಎರಡು ಬೈಬಲ್ ಉಪಯೋಗಿಸಿದ್ರು ಅನ್ನೋದನ್ನು ಗಮನಾರ್ಹವಾದಂಥ ವಿಷಯ. ಇದು ಚರ್ಚೆಗೆ ಒಳಗಾಗ್ತಾ ಇದೆ ಅನ್ನೋ ವಿಷಯ ನಾವು ಗಮನಿಸಬೇಕು. ನೀವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ಬೋದು, Donald Trump will have his hand on two Bibles during the swearing in ceremony on Monday. One will be the Lincoln Bible, which was first used in 1861 to swear in the 16th US president ಅಂತ ಹೇಳುತ್ತೆ. ಒಂದು ಬೈಬಲ್ಲು ಅಬ್ರಹಾಂ ಲಿಂಕನ್ ಅವ್ರಿಗೆ ಸೇರಿದ್ದು. ಅದು 1861 ಅವರು 16ನೇ ಪ್ರೆಸಿಡೆಂಟ್ ಆಗಿರಬೇಕಾದಾಗ ಆ ಪ್ರಮಾಣ ವಚನದಲ್ಲಿ ಅದು ಉಪಯೋಗಿಸತಕ್ಕದ್ದು. ನಂತರ but the other Bible will have some emotional significance. ಅದಕ್ಕೊಂದು ಎಮೋಷನಲ್ ಅಟ್ಯಾಚ್ಮೆಂಟ್ ಇದೆ, ಪ್ರಾಮುಖ್ಯತೆ ಇದೆ. ಅದೇನೆಂದ್ರೆ, the other Bible was the one given to Trump by his mother, ತಾಯಿ ಕೊಟ್ಟಿದ್ದು, in 1955 to mark his Sunday church primary school graduation at First Presbyterian Church in Jamaica, New York. ನ್ಯೂಯಾರ್ಕಲ್ಲಿರಬೇಕಾದಾಗ ತನ್ನ ಮೊದಲನೇ ಒಂದು ಬೈಬಲ್ ಆಗಿ ತಾಯಿ ಕೊಡ್ತಾಳೆ. On the front cover of the Bible, Trump's name is embossed on the lower portion. Inside the cover there are signature of the church official and other details of when it was presented to him ಅಂತ. ಆ ಕವರ್ ಮೇಲ್ಗಡೆ trump ಹೆಸರು ಇದೆ, ಮತ್ತೆ ಒಳಗಡೆ ಇರುವಂಥ ಕೆಲವು ಮಾಹಿತಿಗಳನ್ನು ಒಳಗೊಂಡಿದೆ. ಇದು ಯಾವಾಗ ಕೊಟ್ಟಿದ್ದು ಅನ್ನೋದನ್ನು ಸಹ ಅದು ಬರೆಯಲ್ಪಟ್ಟಿದೆ. ಮತ್ತೆ ಅವರು 2017ರಲ್ಲಿ ಒಂದು ಸಾರಿ ಪ್ರೆಸಿಡೆಂಟ್ ಆದಾಗ the Lincoln Bible was used 3 times since by President Barack Obama at each of his inauguration and by Donald Trump. ಮತ್ತೆ DONALD TRUMP ಅವರು ಆಗಲೂ ಯೂಸ್ ಮಾಡಿದ್ರು, ಈಗಲೂ ಯೂಸ್ ಮಾಡಿದ್ರು. ಸೊ ಎರಡು ಬೈಬಲ್ ಅಂದರೆ ಒಂದು ಅಬ್ರಹಾಂ ಲಿಂಕನ್ ಅವರು ಯೂಸ್ ಮಾಡಿದ್ದು, ಅದು ಚಾರಿತ್ರ್ಯಕ್ಕೆ ಸಂಬಂಧಪಟ್ಟದ್ದು. ಅದು ಕೈಯಿಂದ ಕೈಗೆ ಕೈಯಿಂದ ಕೈಗೆ ಹಸ್ತಾಂತರವಾಗಿ ಈಗ trump ಅವ್ರ ಕೈಗೆ ಬಂದಿದೆ. ನೆಕ್ಸ್ಟು ಸೆಂಟಿಮೆಂಟನ್ನು ಕನೆಕ್ಟ್ ಮಾಡತಕ್ಕ ರೀತಿಯಲ್ಲಿ ತಾಯಿ ಕೊಟ್ಟಂಥ ಬೈಬಲ್ ಅದು ಅಲ್ವಾ. ಅದನ್ನು ಮರಿದೀರ ತಾನು ಪ್ರಮಾಣ ವಚನವನ್ನು ಸ್ವೀಕರಿಸುವ ಟೈಮಲ್ಲಿ ಅದನ್ನು ಉಪಯೋಗಿಸ್ತಾರೆ. ಹಾಗಾಗಿ ಇಲ್ಲಿ ಗಮನಿಸಬೇಕಾದ ಒಂದು ವಿಷಯ ಇದೆ, ಇಂಟ್ರೆಸ್ಟಿಂಗ್ ವಿಷಯ ಏನು ಗೊತ್ತಾ? ನಾವು ಮಕ್ಕಳಿಗೆ ಏನೇನೋ ಕೊಡ್ತಾ ಇರ್ತೀವಿ ಗಿಫ್ಟಾಗಿ, ಆದರೆ ನಮ್ಮ ಮಕ್ಕಳಿಗೆ ಯಾವತ್ತಾದರೂ ನಾವು ಬೈಬಲನ್ನು ಗಿಫ್ಟಾಗಿ ಕೊಟ್ಟಿದ್ದೀವ? ಒಂದು ವೇಳೆ ಗಿಫ್ಟಾಗಿ ಕೊಟ್ಟಿದ್ರೆ ಅದು ಅವ್ರ ಜೀವನದಲ್ಲಿ ತುಂಬ ಜ್ಞಾಪಕವಾಗಿ ಉಳ್ಕೊಳ್ಳುತ್ತೆ. ಅದ್ಭುತವಾದಂಥ ಮಾರ್ಗವನ್ನು, ಪಥವನ್ನು ಅದು ಅವರಿಗೆ ತಿಳಿಸ್ಕೊಡುತ್ತೆ. ಅಫ್ಕೋರ್ಸ್ ಬೇರೆ ಗಿಫ್ಟ್ ಕೊಡೋದ್ರಲ್ಲಿ ತಪ್ಪಿಲ್ಲ, ಆದರೆ ಪ್ರಧಾನವಾಗಿ ನಮ್ಮ ಮಕ್ಕಳಿಗೆ ಫಸ್ಟ್ ನಾವು ಕೊಡಬೇಕಾಗಿರೋ ಗಿಫ್ಟು ಬೈಬಲ್. ನೋಡಿ, trump ಅವ್ರ ತಾಯಿ ಆತನಿಗೆ ಒಂದು ಬೈಬಲನ್ನು ಕೊಟ್ಟರು. ಆತನು ಮರಿದೀರ ತನ್ನ ಪ್ರಮಾಣ ವಚನ ಸ್ವೀಕಾರದ ಸಮಯದಲ್ಲಿ ಅದನ್ನು ಉಪಯೋಗಿಸ್ತಾನೆ ಅಲ್ವಾ? ಎಷ್ಟು ಅದ್ಭುತ, ಕೇಳೋದಕ್ಕೆ ಎಷ್ಟು ಸುಂದರವಾಗಿದೆ. ಒಂದು ವೇಳೆ ತಾಯಿ ಮೆಸೇಜ್ ಕೇಳ್ತಾ ಇದ್ರೆ, ತಂದೆ ಈ ಮೆಸೇಜ್ ಕೇಳ್ತಾ ಇದ್ರೆ, ನಿನ್ನ ಮಕ್ಕಳಿಗೆ ನೀನು ಬೈಬಲ್ ಯಾವತ್ತಾದ್ರೂ ಗಿಫ್ಟಾಗಿ ಕೊಟ್ಟಿದೀಯಾ? ಗಿಫ್ಟಾಗಿ ಕೊಟ್ಟಿಲ್ಲ ಅಂದರೆ ಈ ಮೆಸೇಜ್ ಕೇಳಿದ ನಂತರ ನಿನ್ನ ಮಕ್ಕಳಿಗೂ ಒಂದು ಒಳ್ಳೆ ಕಾಸ್ಟ್ಲಿ ಬೈಬಲ್ನ ನೆನಪಿರತಕ್ಕ ರೀತಿಯಲ್ಲಿ ಫ್ರಂಟಲ್ಲಿ ಹೆಸರು ಬರೆದು, ಡೇಟ್ ಬರೆದು, ಡೀಟೇಲ್ಸ್ ಬರೆದು ಅವ್ರ ಕೈ ಕೊಡು. ಅದು ಅವ್ರ ಹಂಗೆ ಭದ್ರಪಡಿಸ್ಕೊಳ್ಳಿ. ನಾಳೆ ಅವರು ಮುದುಕರು ಆದಾಗ ಅದು ಅವರ ಕೈಯಲ್ಲಿ ಹಾಗೇ ಲೆಗಸಿಯಾಗಿ ಉಳ್ಕೊಳ್ಳುತ್ತೆ. ಅದು ಅದ್ಭುತ ಅಲ್ವಾ? ಹೌದು ಪ್ರಿಯರೇ, ಈಗಿರುವಲ್ಲಿ ಪಕ್ಕದಲ್ಲಿ ಇನ್ನೊಂದು ವಿಷಯ ಇದೆ, ಏನು ಗೊತ್ತಾ? ಈಗ trump ಅವರು ಅದ್ಭುತವಾಗಿ ಪ್ರೆಸಿಡೆಂಟ್ ಎಲೆಕ್ಷನ್ ಅನ್ನು ಗೆದ್ದು ಅವರು 47ನೇ US president ಆಗಿ ಆಯ್ಕೆಗೊಂಡಿದ್ದಾರೆ. ಇದು ದೇವರ ಪ್ರಣಾಳಿಕೆ ಚಿತ್ತ ಆಗಿದೆ. ಈಗಿರುವಲ್ಲಿ ಬೈಬಲ್ ಏನು ಹೇಳುತ್ತೆ? ಒಂದು ವ್ಯಕ್ತಿ ರಾಜನ ಸ್ಥಾನಕ್ಕೆ ಬಂದಾಗ, ಒಂದು ವ್ಯಕ್ತಿ ನಾಯಕನ ಸ್ಥಾನಕ್ಕೆ ಬಂದಾಗ ಏನಾಗುತ್ತೆ ಅನ್ನೋದನ್ನ ಒಂದಿಷ್ಟು ವರ್ಸಸ್ನ ನಾವು ಗಮನಿಸೋಣ. ಧರ್ಮೋಪದೇಶ ಕಾಂಡ 17 ಅಧ್ಯಾಯ 18-19. ಅವನು ರಾಜ್ಯಾಧಿಕಾರಕ್ಕೆ ಬಂದಾಗ ಯಾಜಕ ಸೇವೆ ಮಾಡುವ ಲೇವಿಯರ ವಶದಲ್ಲಿರುವ ಈ ಧರ್ಮಶಾಸ್ತ್ರ ಗ್ರಂಥ ಒಂದು ಪ್ರತಿಯನ್ನು ತನಗೋಸ್ಕರ ಪುಸ್ತಕ ರೂಪವಾಗಿ ಬರೆಯಿಸಿಕೊಳ್ಳಬೇಕು. ಅವನು ಮದದಿಂದ ತನ್ನ ಸ್ವದೇಶದವರನ್ನು ಹೀಯಾಳಿಸದೆ, ಯೆಹೋವನ ಆಜ್ಞೆಯನ್ನು ಮೀರಿ ಎಡಬಲಕ್ಕೆ ತಿರುಗಿಕೊಳ್ಳದೆ ತನ್ನ ದೇವರಾದ ಯೆಹೋವನಲ್ಲಿ ಭಯಭಕ್ತಿ ಉಳ್ಳವನಾಗಿ ಈ ಧರ್ಮಶಾಸ್ತ್ರದ ಎಲ್ಲಾ ವಾಕ್ಯಗಳನ್ನು ವಿಧಿಗಳನ್ನು ಅನುಸರಿಸುವುದಕ್ಕೆ ಅಭ್ಯಾಸ ಮಾಡಿಕೊಳ್ಳುವಂತೆ ಈ ಗ್ರಂಥವು ಅವನ ಬಳಿಯಲ್ಲೇ ಇರಬೇಕು. ಅವನು ತನ್ನ ಜೀವಮಾನದ ದಿನಗಳೆಲ್ಲ ಅದರಲ್ಲಿ ಓದಿಕೊಳ್ಳತಕ್ಕದಾಗಿರಬೇಕು ಅಂತ ಹೇಳ್ತಾನೆ. ಈ ಒಂದು ಪ್ರತಿ, ಈ ದೇವರ ಲಾ, ದೇವರ ಕಮಾಂಡ್ಮೆಂಟ್ಸ್, ಹೆಂಗೆ ದೇಶವನ್ನು ನಡೆಸಬೇಕು, ಯಾವ ರೀತಿ ಪ್ರಜೆಗಳನ್ನು ನಡೆಸಬೇಕು ಅನ್ನೋದನ್ನ ಅವನೊಂದು ಪ್ರತಿ ಇಟ್ಕೋಬೇಕಂತೆ, ಅವನೊಂದು ಕಾಪಿ ಇಟ್ಕೋಬೇಕು. ಅದೇ ರೀತಿಯಾಗಿ ಬೈಬಲ್ ಆಲ್ರೆಡಿ trump ಕೈಯಲ್ಲಿದೆ. I hope Trump ಅವರು ಸಹ ಬೈಬಲ್ನ ಬೆಳಕಿನಲ್ಲಿ, ಆ ಜ್ಞಾನದಲ್ಲಿ, ವಿವೇಕದಲ್ಲಿ, ದೇವರ ಮಾರ್ಗದಲ್ಲಿ ರೈಟ್ಗೆ ಲೆಫ್ಟ್ಗೆ ಹೋಗ್ದೀರಾ ಅವರು ಆ ಮಾರ್ಗದಲ್ಲಿ ನಡೀತಾರೆ ಅಂತ ನನ್ನ ನಂಬಿಕೆ ಇದೆ. ಎರಡನೇದು ಸಹ ನಾವು ವರ್ಸ್ ನೋಡಿದ್ದೆ ಆದರೆ ನಾವು ಪ್ರಾಬ್ಸ್ 20:28 ನೋಡೋಣ, ಇಂಗ್ಲೀಷಲ್ಲಿ ನೋಡೋಣ. Mercy and truth preserves the king and by loving kindness he upholds his throne ಅಂತ ಹೇಳ್ತಾನೆ. ಮರ್ಸಿ ಅಂಡ್ ಟ್ರೂತ್ ಅದು ಯಾವಾಗಲೂ ಒಬ್ಬ ರಾಜನಿಗಿರಬೇಕು. ಸತ್ಯವು ಮತ್ತು ಕರುಣೆ ಇರಬೇಕು, ಅದ್ರ ಜೊತೆಗೆ ಲವಿಂಗ್ ಕೈಂಡ್ನೆಸ್ಸು ಇರಬೇಕು ಅಲ್ವಾ? ಆ ಕರುಣೆಯೂ ಇರಬೇಕು ಅವನಿಗೆ. ಆವಾಗ ಸಿಂಹಾಸನವು ಹಿಡಿದಿಟ್ಟಲ್ಪಡುತ್ತೆ. ನಾವು ಪ್ರಾಬ್ಸ್ 16:12 ಓದಿದ್ರು ಸಹ, it's an abomination to kings to commit wickedness, for the throne is established by righteousness ಅಂತ. ರಾಜರು ಸಿಂಹಾಸನಕ್ಕೆ ಧರ್ಮವೇ ಆಧಾರವೆಂದು ತಿಳಿದು ಅಧರ್ಮವನ್ನಾಚರಿಸಲು ಅಸಹ್ಯ ಪಡುವರು ಅಂತ ಹೇಳ್ತಾನೆ. ಅದು ಅಸಹ್ಯ, ಹೇಯ ಕೃತ್ಯ. ಅದು ಯಾವುದು? ದುಷ್ಟತ್ವವನ್ನು ಪ್ರಾಕ್ಟೀಸ್ ಮಾಡೋದು, ಅನ್ಯಾಯವನ್ನ, ಮತ್ತೆ ಪಾರ್ಶಾಲಿಟಿಯನ್ನ, ಮತ್ತೆ ಲಂಚ ತೆಗೆದುಕೊಳ್ಳುವುದು, ಅವರಿಗೆ ಬೇಕಾದಂಥ ಹಣವನ್ನು ಕ್ರೋಢೀಕರಿಸಿಕೊಳ್ಳೋದು, ಇದೆಲ್ಲವೂ ಅನ್ಯಾಯ. ನ್ಯಾಯ ರೀತಿಯಲ್ಲಿ ನಾವು ರಾಜ್ಯವನ್ನ ಮಾಡಬೇಕು ಅಂತ ಆತನು ಹೇಳುತ್ತಾನೆ.
The throne is established by righteousness. ನೀತಿಯಿಂದ ಅದನ್ನೇನು ಮಾಡಿದೆ, ಆ ಸಿಂಹಾಸನವು ನಿಂತ್ಕೊಳ್ಳುತ್ತೆ. ಆಗಿನ ಕಾಲದಲ್ಲಿ ರಾಜರಿದ್ದರು, ಹಾಗಾಗಿ ರಾಜರಿಗೆ ಇದು ಬರೆಯಲ್ಪಡ್ತು. ಈಗ ಸಿಂಹಾಸನವಿಲ್ಲ, ಆದರೂ ಆ ಗದ್ದಿಗೆ ಒಂದು ದೊಡ್ಡ ಜವಾಬ್ದಾರಿಯನ್ನು ಕೊಡುತ್ತೆ, ಒಂದು ದೇಶವನ್ನು ಕೊಡುತ್ತೆ. ರಾಜರ ಕೈಯಲ್ಲಿ ತನ್ನ ಸಾಮ್ರಾಜ್ಯವನ್ನು, ದೇಶವನ್ನು ಕೊಟ್ಟ ರೀತಿಯಲ್ಲಿ ಈ ಗದ್ದುಗೆಯನ್ನು ಸಹ ಒಂದು ದೊಡ್ಡ ಜವಾಬ್ದಾರಿಯನ್ನು ಕೊಡುತ್ತೆ. ಹಾಗಾಗಿ america ಅನ್ನುವಾಗ ಎಲ್ಲ ದೇಶದವರ ಕಣ್ಣಲ್ಲಿರುತ್ತೆ. ಅವರು ಒಂಥರ ದೊಡ್ಡಪ್ಪ ಅಂತ ಕರೀತಾರೆ, ದೊಡ್ಡಣ್ಣ ಅಂತ ಕರೀತಾರೆ, ಇನ್ನೂ ಬೇರೆ ಬೇರೆ ಹೆಸರುಗಳಿಟ್ಟು ಅವ್ರನ್ನ ಕರೀತಾರೆ. ಹೀಗಿರುವಲ್ಲಿ ದೊಡ್ಡ ಸ್ಥಾನವನ್ನು ಚರಿತ್ರೆ ಹೊಂದಿಕೊಂಡಿರುವಂಥ ಈ america ದೇಶ ಈಗ ಕರ್ತನ ಮಾರ್ಗದಲ್ಲಿ ನಡೆಸತಕ್ಕ ಒಂದು ಒಳ್ಳೆ ಲೀಡರ್ ಬಂದಿದ್ದಾನೆ ಅಂತ ನನ್ನ ನಂಬಿಕೆ ಆಗಿದೆ. ಅದು ಹಾಗೆ ಆಗತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಹಾಗಾಗಿ ದೇವರು ಸಹ ಬೈಬಲನ್ನು ಆಧಾರ ಮಾಡಿಕೊಂಡು ನಡೆಯತಕ್ಕ ರೀತಿಯಲ್ಲಿ ಜ್ಞಾನ ವಿವೇಕವನ್ನು ಟ್ರಂಪ್ಗೆ ಕೊಳ್ಳಂತ ನಾನು ಪ್ರಾರ್ಥಿಸ್ತೀನಿ. ಈತನ ಮೂಲಕ, ಈತನ ಮುಖಾಂತರ america ದೇಶದಲ್ಲಿ ಉಜ್ಜೀವನ ಎದ್ದೇಳಲಿ ಅಂತ ನಾನು ಪ್ರಾರ್ಥಿಸ್ತೇನೆ. ಹಾಗಾಗಿ ದೇವರು ಎಲ್ಲ ರೀತಿಯ ಆಯುಸ್ಸು ಆರೋಗ್ಯ ಕೊಡಲಿ. ಆತನ ಮೇಲೆ ಆದಂಥ ಅಟ್ಯಾಕಿನ ಮುಂದೆ ಆಗ್ದಿರಾ ಎಲ್ಲವೂ ತಣ್ಣಗಾಗ್ಲಂತ ನಾನು ಪ್ರಾರ್ಥಿಸ್ತೇನೆ. ಹಾಗಾಗಿ ನಾವು ನೋಡಿದ್ವಲ್ಲ, ಬೈಬಲ್ ಎರಡರನ್ನು ಅವರು ಉಪಯೋಗಿಸಿದ್ರು. ಒಂದು ಚರಿತ್ರೆಯಲ್ಲಿ ನಿಂತ್ಕೊಂಡು ಅದನ್ನು ಮುಟ್ಟಿದ್ರು, ಎರಡನೇದು ತಾಯಿ ಕೊಟ್ಟಿದ್ದು. ನಾವು ಸಹ ಚರಿತ್ರೆಯನ್ನ ಮುಟ್ಟತಕ್ಕ ರೀತಿಯಲ್ಲಿ ಬೆಳಿಬೇಕು. ನಮ್ಮ ತಾಯಿ ಕೊಟ್ಟ ಬೈಬಲ್ ನಮ್ಮನ್ನ ಮಾರ್ಗಕ್ಕೆ ನಡೆಸುತ್ತೆ, ಅದೆಂದೂ ಸಹ ನಾವು ಮರ್ತೋಗ್ಬಾರ್ದು. ನಿಮ್ಮ ಮಕ್ಕಳಿಗೆ ಒಂದು ಬೈಬಲನ್ನು ಗಿಫ್ಟ್ ಕೊಡಿ. ಚಾರಿತ್ರ್ಯ ಬರಕು ಹಾಗೆ ಅದನ್ನು ನಡ್ಕೊಳ್ಳೋದಕ್ಕೆ ದೇವ್ರು ನಿಮಗೆ ಶಕ್ತಿ ಸಾಮರ್ಥ್ಯ ಕೊಡಲಿ. ಈ ಮೆಸೇಜ್ನ ಮುಖಾಂತರ ದೇವ್ರು ನಮ್ಮನ್ನೆಲ್ಲ ಅನುಗ್ರಹಿಸಲಿ. ನೆಕ್ಸ್ಟ್ ವಿಡಿಯೋ ಪ್ರೆಸೆಂಟ್ ಮಾಡೋರ್ಗು ಅಲ್ಲಿವರೆಗೂ ಕರ್ತನ ಕೃಪೆ ನಮ್ಮನ್ನು ಆವರಿಸಿರಲಿ. Thank you. God bless you.